ನಾರಾಯಣಪುರ ಸಣಬ ಗ್ರಾಮಗಳ ನಡುವೆ ನಿರ್ಮಾಣವಾಗುತ್ತಿರುವ ರಸ್ತೆ ಕಾಮನಾಯಕನಹಳ್ಳಿಯ ಮೂವತ್ತು ವರ್ಷಗಳ ರಸ್ತೆ ಬೇಡಿಕೆಯನ್ನು ಈಗ ಈಡೇರಿಸುತ್ತಿದೆ. ರಸ್ತೆ ಇಲ್ಲದೆ ಬಸ್ ಹಾಗೂ ಇತರೆ ಸಂಚಾರ ಸಾರಿಗೆಯ ಸಮಸ್ಯೆ ಎದುರಿಸುತ್ತಿದ್ದ ಕಾಮನಾಯಕನಹಳ್ಳಿಯ ಗ್ರಾಮಸ್ಥರಲ್ಲಿ ಈಗ ಹೊಸ ರಸ್ತೆ ಸಂತಸ ಮೂಡಿಸಿದೆ.
ಮೂವತ್ತೈದು ವರ್ಷದಿಂದ ನಮ್ಮೂರಲ್ಲಿ ತಾರ್ Road ವ್ಯವಸ್ಥೆ ಇರಲಿಲ್ಲ. ವ್ಯವಸ್ಥೆ ಇತ್ತು ಅಂದರೆ ಹದ್ಗೆಟ್ಟು, ತುಂಬ ಹದ್ಗೆಟ್ಟಿತ್ತು. ಕೆಂಪೇಗೌಡರ ಕಾಲದಲ್ಲಿ ತಾರ್ Road ಆಗಿತ್ತು ನಮ್ಮೂರಲ್ಲಿ. ಅದಾದ ನಂತರ ಈಗಲೇ ತಾರ್ Road ಆಗ್ತಾ ಇರೋದು. ಸುಮಾರು ಮೂರುವರೆ ಕೋಟಿ ನಾಲ್ಕು ಕೋಟಿ ವೆಚ್ಚದಲ್ಲಿ ನಮ್ಮೂರಿಗೆ ತಾರ್ Road ಕೆಲಸ ಆಗಿದೆ. ಹದಿನೈದು ಕೋಟಿ ವೆಚ್ಚದ್ದು ತಾರ್ Road ಕೆಲಸ, ಅದರಲ್ಲಿ ನಮ್ಮೂರಿಗೆ ಮೂರುವರೆ ಕೋಟಿ ವೆಚ್ಚ ಕೆಲಸ ಆಗಿದೆ. ಅದಲ್ಲದೆ ಇಪ್ಪತ್ತೈದು ಲಕ್ಷ ರೂಪಾಯಿಂದು ಇನ್ನೊಂದು ಟಿ ವರ್ಕ್ ಆಗಿದೆ, ಅದು ಎಕ್ಸ್ಟ್ರಾ ಅಲ್ಲದೆ. ಇದರಲ್ಲಿ ಕಾಲ್ನಡಿಗೆಗೆ ಬಂದಂಥ Darshan Puttannaiah ಕಾಲ್ನಡಿಗೆಗೆ ಬಂದಂಥ ಸಮಯದಲ್ಲಿ ಇದನ್ನು ನೋಡಿ ಅವರೇ ಮುಂದೆ ನಿಂತು ಇದನ್ನು ಸ್ಯಾಂಕ್ಷನ್ ಮಾಡಿ ನಮ್ಮೂರಿಗೆ ಮಾಡಿಕೊಟ್ಟಿದ್ದಾರೆ. ತುಂಬ ಉಪಯೋಗ ಆಗಿದೆ.
ದಶಕಗಳಿಂದ ಕಾಮನಾಯಕನಹಳ್ಳಿಗೆ ರಸ್ತೆಯೇ ಇರಲಿಲ್ಲ. ರಸ್ತೆ ಇಲ್ಲದ ಊರು ಅಭಿವೃದ್ಧಿಯಿಂದ ದೂರವೇ ಉಳಿಯುತ್ತದೆ. ಸಾರಿಗೆ ಸೇವೆಯೇ ಇಲ್ಲದಂತ ಊರು ನಲುಗುತ್ತದೆ. ಹಾಗಾಗಿ ಗ್ರಾಮಸ್ಥರು ಕಳೆದ ಮೂವತ್ತು ವರ್ಷಗಳಿಂದ ಜನಪ್ರತಿನಿಧಿಗಳಿಗೆ ಮನವಿಗಳನ್ನು ಸಲ್ಲಿಸುತ್ತಲೇ ಬಂದಿದ್ದರು.
ನಾರಾಯಣಪುರ ಗ್ರಾಮದಲ್ಲಿ ಪುಟ್ಟಣ್ಣಯ್ಯನವರು ಬಡವ್ರ ಬಗ್ಗರಿಗೆ ಚೆನ್ನಾಗಿ ಮಾಡ್ತಾ ಇದ್ದಾರೆ. ರಸ್ತೆಗಳನ್ನು ಎಲ್ಲಾನು ಮಾಡ್ಕೊಡ್ತಾ ಇದ್ದಾರೆ. ಬಡವ್ರ ಬಗ್ಗರಿಗೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ.
Nelamane Channegowda, Katteri Rajagopala, Halagegowda, K Kempegowda, Puttannaiah, C S Puttaraju ಅವರು ಶಾಸಕರಾಗಿದ್ದಾಗ ಗ್ರಾಮಸ್ಥರು ರಸ್ತೆಗಾಗಿ ಆಗ್ರಹಿಸುತ್ತಲೇ ಬಂದಿದ್ದರು. ಆದರೆ ರಸ್ತೆ ಆಗಿರಲಿಲ್ಲ.
ಹಿಂದೆ ರಸ್ತೆಗಳು ಭಾರಿ ಹದ್ಗೆಟ್ಟೋಗಿದ್ದವು. ಸುಮಾರು ಹಲವಾರು ಬಾರಿ ಈಗ ನಾವು ಸಣ್ಬುದ್ಕೊಪ್ಪಲಿಂದ ಬರುವಂಥ ರಸ್ತೆ ಕೆರೆ ಪೂರ ಮುಳಿಕತ್ತಾಯಿತು. ಮತ್ತು ಈ ಕಡೆಯಿಂದ Pandavapura ದಿಂದ ತಿರುಮಲಾಪುರ ಮಾರ್ಗವಾಗಿ ಬಂದರೆ ಅದು ಪೂರ ಮುಳಿಕತ್ತಾಯಿತು. ನಮಗೆ ರಸ್ತೆ ಅನ್ನೋದೇ ಇರಲಿಲ್ಲ. ಆವಾಗ ಹಿಂದೆ ಕೆಂಪೇಗೌಡರ ಕಾಲದಲ್ಲಿ ಅದೊಂದು ರಸ್ತೆನ ಅಪ್ರೂವಲ್ ಮಾಡಿ ಕೆರೆ ಒಳಗಡೆ ಹೋಗುವಂಥದ್ದಕ್ಕೆ ಏರಿ ಹಾಕ್ಸಿ ಇದು ಮಾಡಿದ್ರು. ನೆಕ್ಸ್ಟ್ ಅದಾದಮೇಲೆ ಹಲವಾರು ಬಾರಿ ನಾವು ಈ ರಸ್ತೆ ಎಲ್ಲ ಹದ್ಗೆಟ್ಟೋಗೋದೆ ಮಾಡಿ ಅಂತ ಅಂದ್ಬಿಟ್ಟು ಇದು ಮಾಡ್ದೋ. ಆಮೇಲೆ ನೆಕ್ಸ್ಟು ಪುಟ್ಟರಾಜಣ್ಣ ಎಮ್ ಎಲ್ ಎ ಆಗಿದ್ದಾಗ ಹಲವಾರು ಬಾರಿ ಮನವಿಯನ್ನು ಸಲ್ಲಿಸಿದ್ವಿ. ಸರ್, ಇದೊಂದು ರಸ್ತೆ ನಮಗೆ ಭಾರಿ ತುಂಬ ಹದ್ಗೆಟ್ಟೋಗೈತೆ, ಈ ರಸ್ತೆಗಳನ್ನ ನಮಗೆ ಮಾಡಿಸ್ಕೊಡಿ ಅಂತ ಹೇಳಿ. ಆದರೂ ಕೂಡ ಈ ರಸ್ತೆಗಳ ಬಗ್ಗೆ ಗಮನ ತಗೊಳ್ಳಿಲ್ಲ. ಹೋದ ಸರಿ ಚುನಾವಣೆ ಮೂಮೆಂಟಲ್ಲಿ ಬಂದರು, ಇದೇ ಜಾಗದಲ್ಲಿ ಪೂಜೆ ಮಾಡಿದ್ರು. ರಸ್ತೆನ ನಾನು ಅಭಿವೃದ್ಧಿ ಪಡಿಸ್ಕೊಡ್ತೀನಿ, ನಮಗೆ ಇದು ಮಾಡಿ ಅಂತ ಅಂದ್ಬಿಟ್ಟು ಬಂದು ಇಲ್ಲಿ ಪೂಜೆ ಮಾಡಿದ್ರು. ಆದರೂ ಆ ಪೂಜೆ ಮಾಡಿದ ಮೇಲೂ ಕೂಡ ರಸ್ತೆ ನಮಗೆ ಆಗಲಿಲ್ಲ. ಈಗ Darshan Puttannaiah ಎಮ್ ಎಲ್ ಎ ಆದಮೇಲೆ ನಾವು ಹಲವಾರು ಬಾರಿ ಅವ್ರನ್ನ ಊರಿಗೆ ಕರೆಸಿ ಮನವಿ ಮಾಡಿದ್ವಿ. Darshan Puttannaiah ಅವ್ರನ್ನ ಊರಿಗೆ ಕರೆಸಿ ನಾವು ಸ ಹೇಳಿದಾಗ, ಇಲ್ಲಪ್ಪ ಇದೊಂದು ರಸ್ತೆನ ಮಾಡಿಸ್ಕೊಡ್ತೀನಿ ಆಯಿತು ಅಂತ ಅಂದ್ಬಿಟ್ಟು ಒಪ್ಕೊಂಡ್ರು. ಈಗ ಅದನ್ನು ರಸ್ತೆನ ಕಾರ್ಯಗತಕ್ಕೆ ತಂದು ಇವತ್ತು ಇಲ್ಲ ಅಂತಂದರೂ ಇದೊಂದು ರಸ್ತೆ ಇಪ್ಪತ್ತೈದು ಲಕ್ಷ, ಇದೊಂದು ಇಲ್ಲ ಅಂತಂದರೂ ಹದಿನೇಳು ಹದಿನೆಂಟು ಕೋಟಿ ರಸ್ತೆಗಳನ್ನ ಹಾಕಿ ನಮಗೆ ಭಾರಿ ಅನುಕೂಲ ಮಾಡಿಕೊಡ್ತಾವ್ರೆ.
ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಮತಯಾಚನೆಗಾಗಿ ಪಾದಯಾತ್ರೆಗೆ ಆಗಮಿಸಿದ ದರ್ಶನ್ ಅವರು ಕಾಮನಾಯಕನಹಳ್ಳಿಗೆ ರಸ್ತೆ ನಿರ್ಮಿಸಿಕೊಡುವುದಾಗಿ ಅಂದೇ ಭರವಸೆ ನೀಡಿದ್ದರು.
ಈಗ ನಾರಾಯಣಪುರ ಮತ್ತು ಶಣಬದಿಂದ Road ತುಂಬ ಕಮ್ಮಿಯಾಗಿತ್ತು. ಈಗ ಎರಡು ಗಾಡಿ ಓಡುವಷ್ಟು ಜಾಗವೂ ಆಗಿದೆ. ಈಗ ಇದೇ ಬಸ್ಸು ಕಾಮನಾಯಕನಹಳ್ಳಿಲಿ ನಿಂತ್ಕೊಳ್ಳುವಂಥ ಗಾಡಿ ನಾರಾಯಣಪುರಕ್ಕೆ ಹೋಗೋದು ನಮ್ಗೆ ಭಾಳ ಅನುಕೂಲ. ಅದರ ದೇಶದಿಂದ ಈಗ ಆಗ್ತಾ ಇರೋ Road ಭಾಳ ನೀಟಾಗೂ ಆಯ್ತಾ ಇದೆ. ಎಲ್ಲ ಊರೊಳಗೂ ಎಲ್ಲ ಒಂದು ಸಂಸ್ಥೆಯಾಗಿ ಒಂದು Road ನೀಟಾಗೂ ನಡೀತಾ ಇದೆ. ನಮಗೆ ಇದು ಇಷ್ಟು ಅನುಕೂಲ ಆದರೆ ಭಾಳದು ಒಳ್ಳೆಯದು ಅಂತ ಕೇಳ್ಕೊತಾ ಇದೀವಿ ನಾವು.
ಕೊಟ್ಟ ಮಾತಿನಂತೆ ನಾರಾಯಣಪುರ ಸಣಬ ಗ್ರಾಮಗಳ ನಡುವೆ ನಿರ್ಮಾಣವಾಗುತ್ತಿರುವ ಐದು ಪಾಯಿಂಟ್ ಒಂದು ಕಿಲೋಮೀಟರ್ ಉದ್ದದ ರಸ್ತೆ ಕಾಮನಾಯಕನಹಳ್ಳಿ ಮಾರ್ಗವಾಗಿ ಹಾದು ಹೋಗುತ್ತಿದೆ. ಹದಿಮೂರು ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಈ ರಸ್ತೆ ಗ್ರಾಮದ ಹಲವು ಸಮಸ್ಯೆಗಳಿಗೆ ಪರಿಹಾರ ಒದಗಿಸಲಿದೆ ಎಂದು ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಇವತ್ತಿನ ನನ್ನ ಗ್ರಾಮದಲ್ಲಿ ನಡೀತಿರುವಂಥ ಕೆಲಸ ಕಾರ್ಯಕ್ರಮಗಳು ಭಾಳ ಚೆನ್ನಾಗಿದೆ. ನಮ್ಮ Melukote ವಿಧಾನಸಭಾ ಕ್ಷೇತ್ರದ Darshan Puttannaiah ಶಾಸಕರಾದ ಮೇಲಂತೂ ತುಂಬ ಚೆನ್ನಾಗಿದೆ. ಈ ನಿಟ್ಟಿನಲ್ಲಿ ನಾವು ಮೂವತ್ತು ವರ್ಷದಿಂದ ಕೇಳ್ಪಟ್ಟಿದ್ದೋ, ನನ್ನ ಗ್ರಾಮದಲ್ಲಿ ಒಂದು ಡಾಂಬರ್ ರಸ್ತೆ ಆಗಿತ್ತು. ಆ ಅಲ್ಲಿಂದ ಇಲ್ಲಿವರೆಗೂ ಕೂಡ ಒಂದೂವರೆ ಅಡಿ ಗುಂಡಿ ಬಿತ್ತು. ನೈಟ್ ಹೊತ್ತು ಒಂದು ಹೆರಿಗೆಗಾಗ್ಬೋದು, ಎಮರ್ಜೆನ್ಸಿ ಆಗ್ಬೋದು, ಪ್ರತಿಯೊಂದು ಹಾಸ್ಪಿಟಲ್ಗೆ ಆಗೋದ ಹೋಗೋದಾಗ್ಬೋದು, ಇನ್ನೂ ತುಂಬ ಹಲವಾರು ಶಾಲೆ ವಾಹನಗಳು ಹೋಗೋದಾಗ್ಬೋದು. ಒಂದು ಅಡಿಯಿಂದ ಎರಡು ಅಡಿ ಗುಂಡಿ ಬೀಳ್ತಿರೋದು ನಮ್ಮ ಗ್ರಾಮದ ರೋಡಲ್ಲಿ. ಅಂಥ ರಸ್ತೆಗಳನ್ನ ಇವತ್ತು ನಮ್ಮ ಶಾಸಕರು ಗೆದ್ದು ಈ ನಿಟ್ಟಿನಲ್ಲಿ ಇಲ್ಲಿ ಕೆಲಸಗಳು ಮಾಡ್ತಿದ್ದಾರೆ. ಇನ್ನೂ ಹೆಚ್ಚೆಚ್ಚಿನ ಕೆಲಸ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ.
ಮತ್ತೊಂದು ಮೆಚ್ಚುಗೆಯ ಸಂಗತಿ ಏನೆಂದರೆ, ರಸ್ತೆ ನಿರ್ಮಾಣಕ್ಕೆ ಅನುಕೂಲವಾಗಲೆಂದು ಕಾಮನಾಯಕನಹಳ್ಳಿಯ ಗ್ರಾಮಸ್ಥರು ತಮ್ಮ ಮನೆಗಳ ಮುಂದಿನ ಅಗತ್ಯ ಜಾಗವನ್ನು ತೆರವು ಮಾಡುವ ಮೂಲಕ ನೆರವಾಗಿದ್ದಾರೆ. ಗ್ರಾಮದ ಮುಖಂಡರು ಈ ನಿಟ್ಟಿನಲ್ಲಿ ಗ್ರಾಮಸ್ಥರ ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಮ್ಮದನ್ನೂ ಹೊಡೆದು ಅಲ್ಲಿ ನಮ್ಮದು ಇತ್ತು, ಆ ಕಡೆ ಬಾಜುನಲ್ಲೂ ಇತ್ತು, ಈ ಕಡೆ ಬಾಜುನಲ್ಲೂ ಇದ್ದು ಅವ್ರಿಗೆಲ್ಲ ಒಂದು ಸಮಜಾಯಿಷಿ ಮಾಡಿ ಏನು ಊರುದ ಅಭಿವೃದ್ಧಿ ವಿಚಾರಕ್ಕೆ ಒಂದು ಮ ಸಹಕಾರ ಕೊಡ್ರಪ್ಪ ಅಂತೇಳಿ ಸಹ ಅವ್ರನ್ನೆಲ್ಲ ನಂಬಿಸಿ ಮಾಡಿಸಿದ್ದೀವಿ.
ರಸ್ತೆ ಇಲ್ಲದ ಕಾರಣಕ್ಕೆ ಗ್ರಾಮವು ಹಲವು ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಾ ಬಂದಿದ್ದು, Darshan Puttannaiah ಅವರ ಬದ್ಧತೆಯಿಂದಾಗಿ ನಮ್ಮೂರಿಗೆ ರಸ್ತೆ ಬಂದಿದ್ದು, ನಮ್ಮ ಸಮಸ್ಯೆಗಳಿಗೆ ಈಗ ಪರಿಹಾರ ಸಿಕ್ಕಿದೆ ಎಂದು ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದ್ದಾರೆ. ಶಾಸಕ ದರ್ಶನ್ ಪುಟ್ಟಣ್ಣಯ್ಯನವರ ಬದ್ಧತೆಯನ್ನು ಶ್ಲಾಘಿಸಿದ್ದಾರೆ.